Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಬಗ್ಗೆ ಒಂದು ಮಾತಿದೆ ಏನಂದ್ರೆ, ಎಲ್ಲೂ ಪರಿಹಾರ ಕಂಡುಕೊಳ್ಳದೆ ಇದ್ದಾಗ, ಸಿಗದೇ ಇದ್ದಾಗ ರೇಖಿಯಲ್ಲಿ ಪರಿಹಾರ ಸಿಗುತ್ತೆ ಅಂತೇಳಿ. ಅದು ಹೇಗೆ ಸಾಧ್ಯ, ಅದ್ರ ಬಗ್ಗೆ ಹೇಳ್ಬೋದಾ ನೀವು?
ಯಾವ ಒಂದು ಕಾಯಿಲೆ, ಈಗ ಕಿಡ್ನಿ ಪ್ರಾಬ್ಲಮ್ ಅಂತ ಇಟ್ಕೊಳ್ಳಿ, ನಾವು ಡಾಕ್ಟರ್ ಹತ್ರ ತೋರಿಸಿ ಅದು ಸರಿ ಹೋದರೆ ಓಕೆ, ಸರಿ ಹೋಗಿಲ್ಲ ಅಂದಾಗ ಅದಕ್ಕೆ ಟ್ರೀಟ್ಮೆಂಟು ಬೇರೆ ಥರದಲ್ಲಿ ಟ್ರೀಟ್ಮೆಂಟ್ ಅದಕ್ಕೆ ಅಗತ್ಯ ಇರುತ್ತೆ. reiki ಅಂದರೆ ಪದ ಅವರಿಗೆ ವಿಚಿತ್ರವಾಗಿ ಜನಗಳಿಗೆ ಕೇಳಿಸ್ತದೆ. reiki ಅಂದರೆ ಒಂದೇ ಬ್ರಹ್ಮಾಂಡದ ಶಕ್ತಿ, ಕಾಸ್ಮಿಕ್ ಎನರ್ಜಿ, ವಿಶ್ವ ಚೈತನ್ಯ ಶಕ್ತಿ, ಯೂನಿವರ್ಸ್ ಎನರ್ಜಿ, ಇದನ್ನೇ ಅನ್ನೋದು.
ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಈ ಒಂದು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಫ್ಯಾಮಿಲಿಗೆ ಅಂದರೆ ನಮಗೆಲ್ಲ ಬರುವಂಥ ಕಾಯಿಲೆಗಳ ಬಗ್ಗೆ ಮಾತಾಡ್ತೀವಿ, ಅವುಗಳ ಪರಿಹಾರಗಳ ಬಗ್ಗೆ ಮಾತಾಡ್ತೀವಿ, ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮಾತಾಡ್ತೀವಿ ಮತ್ತು ಬೇರೆ ಬೇರೆ ರೋಗ ನಿಧಾನ ಶಾಸ್ತ್ರಗಳ ಬಗ್ಗೆ ಮಾತಾಡ್ತೀವಿ. ಸೊ ಹಾಗೆ ನಾವು ಕಳೆದ ಕೆಲವು ಸಂಚಿಕೆಗಳಲ್ಲಿ ಮಾತಾಡ್ತಾ ಇದ್ದೀವಿ reiki ಬಗ್ಗೆ ಮತ್ತು ಹಿಪ್ನಾಟಿಸಮ್ ಬಗ್ಗೆ. ಈ reiki ಮತ್ತು ಹಿಪ್ನಾಟಿಸಮ್ ಮೂಲಕ ಕಾಯಿಲೆಗಳನ್ನು ಹೇಗೆ ಗುಣಪಡಿಸಬಹುದು, ಹೇಗೆ ಕಾಯಿಲೆಗಳಿಂದ ದೂರ ಇರಬಹುದು ಮತ್ತು ಕಾಯಿಲೆಗಳು ಬರದೇ ಇರುವ ಹಾಗೆ ಹೇಗೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು reiki ಮೂಲಕ ಇಡೀ ಕುಟುಂಬವನ್ನು ಹೇಗೆ ಸುರಕ್ಷಿತವಾಗಿ ಇಡಬಹುದು ಅನ್ನೋದನ್ನ ನಮ್ಮ ಜೊತೆಗೆ ತಿಳಿಸ್ಕೊಂಡು ಬಂದಿದ್ದಾರೆ. ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ reiki ಗ್ರ್ಯಾಂಡ್ ಮಾಸ್ಟರ್ ಮತ್ತು master hypnotiser doctor Bharani Raju ಅವರು. ಮೇಡಮ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ. ಕಾರ್ಯಕ್ರಮದಲ್ಲಿ ನಮಸ್ತೆ.
ನಮಸ್ಕಾರ ಸರ್.
ನಾನು ಬೇರೆ ಬೇರೆ ಕಾಯಿಲೆಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದೀವಿ, ಆದರೆ ಇವತ್ತು ಒಂದು ತುಂಬ ಪ್ರಮುಖವಾದ ಪ್ರಶ್ನೆಯೊಂದಿಗೆ ನಾನು ಈ ಸಂದರ್ಶನ ಆರಂಭಿಸ್ತಾ ಇದ್ದೀನಿ. ಅದೇನೆಂದರೆ, ನಾವು ಈಗ ಬೇರೆ ಬೇರೆ ರೋಗ ನಿದಾನ ಶಾಸ್ತ್ರಗಳಂದರೆ ಅಲೋಪತಿ, ಹೋಮಿಯೋಪತಿ, ಬೇರೆ ಬೇರೆದ್ದು ಆಯುರ್ವೇದ ಎಲ್ಲವನ್ನೂ ನಾವು ನೋಡ್ಕೊಂಡ್ ಬಂದಿರ್ತೀವಿ. ಆದರೆ reiki ಬಗ್ಗೆ ಒಂದು ಮಾತಿದೆ ಏನಂದರೆ, ಎಲ್ಲೂ ಪರಿಹಾರ ಕಂಡುಕೊಳ್ಳದೆ ಇದ್ದಾಗ, ಸಿಗದೇ ಇದ್ದಾಗ reiki ಪರಿಹಾರ ರೇಖಿಯಲ್ಲಿ ಪರಿಹಾರ ಸಿಗುತ್ತೆ ಅಂತೇಳಿ. ಅದು ಹೇಗೆ ಸಾಧ್ಯ, ಅದ್ರ ಬಗ್ಗೆ ಹೇಳ್ಬೋದಾ ನೀವು?
ರೇಖೆಯಲ್ಲಿ ಎಲ್ಲವೂ ಸಾಧ್ಯ. ಯಾಕೆಂದ್ರೆ reiki ಬಂದು ನಮ್ಮ ಸುತ್ತು ಇರುವಂತಹ ಒಂದು ಪ್ಯೂರ್ ಆಗಿರುವಂತಹ ಪಾಸಿಟಿವ್ ಎನರ್ಜಿ, ಬ್ರಹ್ಮಾಂಡದ ಶಕ್ತಿ. ಆ ಶಕ್ತಿಯನ್ನ ಒಂದು ಕೆಲವು ಸಿಂಬಲ್ಸನ್ನ, reiki ಸಿಂಬಲ್ಸನ್ನ ಅಥವಾ ಚಿಹ್ನೆಗಳನ್ನ ಹಾಕಿ ಆ ಎನರ್ಜಿಯನ್ನ ನಾವು ತಗೊಂಡಾಗ ಏನಾಗುತ್ತೆ ಅಂದ್ರೆ ಅದು ನಮ್ಮ ದೇಹದ ಒಳಗಡೆ ಹೋಗಿ ಪಾಸಿಟಿವ್ ಎನರ್ಜಿಯಾಗಿ ನಮ್ಮ ದೇಹದ ಒಂದೊಂದು ಕಣ ಕಣಕ್ಕದು ಪಾಸಿಟಿವ್ ಆಗಿ ಬಾಡಿಯನ್ನ ರೆಸ್ಪಾಂಡ್ ಮಾಡೋ ಥರ ಮಾಡುತ್ತೆ ಒಂದು. ಎರಡನೇದು ಏನು ಅಂತಂದ್ರೆ, ನಮ್ಮ ದೇಹದಲ್ಲಿ ನಮ್ಮದೇ ಆದ ಒಂದು ಕೆಪಾಸಿಟಿ ಇರುತ್ತೆ, ಶಕ್ತಿ ಇರುತ್ತೆ. ಅಂದ್ರೆ ರೋಗ ನಿರೋಧಕ ಶಕ್ತಿ. ಅಂದ್ರೆ ನಮ್ಮ ದೇಹದಲ್ಲಿ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದಾಗ ನಮ್ಮಷ್ಟಕ್ಕೆ ನಾವೇ ಗುಣಪಡಿಸ್ಕೊಳ್ಳುವಂಥ ಶಕ್ತಿ ನಮ್ಮ ದೇಹದಲ್ಲಿ ಇರತ್ತೆ.
ಕರೆಕ್ಟ್, ಹೌದು,
ನಾವು ಅವತ್ತಿಂದ ಹೇಳ್ತಾ ಇದೀವಿ, ಈಗ ಒಂದು ನೆಗಡಿ ಬರುತ್ತೆ, ಅದಾಗದೇ ಕ್ಲಿಯರ್ ಆಗುತ್ತೆ. ಆದ್ರೆ ಇವಾಗ ನಾವು ಅದು ಕ್ಲಿಯರ್ ಆಗೋರ್ಗು ನಾವು ವೇಟ್ ಮಾಡಲ್ಲ, ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಈಗ ಇವಾಗ ಯಾವುದೋ ಒಂದು ಮೂಳೆ ಮುರಿದೋಗುತ್ತೆ, ಒಂದು ಮಾಮೂಲಿಯಾಗಿ ಯಾರೋ ಒಬ್ಬರು ಅದಕ್ಕೊಂದೆರಡು ದಬ್ಬೆ ಹಾಕಿ ಕಟ್ ಕಟ್ಟಿರ್ತಾರೆ, ಅದನ್ನ ಸ್ವಲ್ಪ ದಿನ ಹೋದ್ಮೇಲೆ ಬಿಚ್ಚಿದ ಮೇಲೆ ಅದು ಆಟೋಮೆಟಿಕ್ ಆಗಿ ಅದು ಸರಿ ಹೋಗಿರುತ್ತೆ.
ಸರಿಯಾಗಿ,
ಇಲ್ಲ ನಮ್ಗೊಂದು ಗಾಯ ಆಗಿರುತ್ತೆ, ಆ ಗಾಯ ಸ್ವಲ್ಪ ದಿನ ಆದ್ಮೇಲೆ ಅದಾಗದು ಕ್ಲಿಯರ್ ಆಗುತ್ತೆ.
ಆ ಥರ ನಮ್ಮ ದೇಹದಲ್ಲಿ ಅದೇ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳನ್ನ ಒಂದು ಕ್ಲಿಯರ್ ಮಾಡ್ಕೊಳ್ಳುವಂತಹ ಒಂದು ಗುಣವನ್ನ ನಮ್ಮ ದೇಹದ ಒಳಗಡೆ ಇರುವಂಥ ಡಾಕ್ಟರ್ಗೆ ಇರುತ್ತೆ.
ಕರೆಕ್ಟ್.
ಆದರೆ ಕೆಲವು ಸಂದರ್ಭಗಳಲ್ಲಿ ಅದು ಸಾಕಾಗೋದಿಲ್ಲ, ಕೆಲವು ಸಂದರ್ಭದಲ್ಲಿ ಅದು ಸಾಕಾಗೋದಿಲ್ಲ.
ಹ್ಞೂ
ಈಗ ನೋಡಿ, ಈಗ ನಾಲ್ಕು ಜನಕ್ಕೆ ಒಂದು ಕಿಡ್ನಿ ಪ್ರಾಬ್ಲಮ್, ಒಂದು ಎರಡು ಕಿಡ್ನಿಗಳು ಒಂದು ನಾಲ್ಕು ಜನಕ್ಕೆ ಫೇಲ್ಯೂರ್ ಆಗಿದೆ ಅಂತ ಇಟ್ಕೊಳ್ಳಿ. ನಾಲ್ಕು ಜನದಲ್ಲಿ ಒಂದಿಬ್ರು ಉಳ್ಕೊಂತಾರೆ, ಇಬ್ರು ಸತ್ತೋಗ್ತಾರೆ. ಅಥವಾ ಲಾಸ್ಟ್ ಟೈಮ್ ಕೊರೋನಾ ಕೆಲವ್ರಿಗೆ ಎಷ್ಟೋ ಜನಕ್ಕೆ ಬಂತು, ಕೆಲವ್ರು ಬದುಕೊಂಡ್ರು, ಕೆಲವ್ರು ಸತ್ತೋದ್ರು. ಬದುಕಿದ್ರೆ ಎಲ್ಲರೂ ಬದುಕ್ಬೋದಾಗಿತ್ತು, ಸತ್ರೆ ಎಲ್ಲರೂ ಸಾಯ್ಬೋದಾಗಿತ್ತು. ಯಾಕೆ ಅಂದ್ರೆ ಡಾಕ್ಟರ್ ಏನ್ ಹೇಳ್ತಾರೆ, ನಾವೆಲ್ಲ ಟ್ರೀಟ್ಮೆಂಟ್ ಅನ್ನು ಕೊಟ್ವಿ, ಬಾಡಿ ರೆಸ್ಪಾಂಡ್ ಮಾಡ್ಲಿಲ್ಲ. ಇಲ್ಲಿ ರೆಸ್ಪಾಂಡ್ ಮಾಡ್ಬೇಕಾಗಿರೋದು ಯಾವುದು? ನಮ್ಮ ಬಾಡಿನೇ ಮಾಡ್ಬೇಕು. ಈಗ ಡಾಕ್ಟರ್ ಏನು ಮೆಡಿಸಿನ್ ಅನ್ನ ಕೊಡ್ತಾ ಇದ್ದಾರೋ, ಅದು ಕ್ಯಾನ್ಸರ್ ಇರ್ಲಿ, ಲಿವರ್ ಪ್ರಾಬ್ಲಮ್ ಇರ್ಲಿ, ದೊಡ್ಡ ಕಾಯಿಲೆ ಇರ್ಲಿ, ಚಿಕ್ಕ ಕಾಯಿಲೆ ಇರ್ಲಿ, ಡಾಕ್ಟ್ರು ಏನು ನಮ್ಗೆ ಮೆಡಿಸಿನ್ ಅನ್ನ ಕೊಡ್ತಾ ಇದ್ದಾರೋ, ನಮ್ಮಲ್ಲಿರುವಂತಹ ಡಾಕ್ಟರ್ ಏನ್ ಮಾಡ್ಬೇಕು, ಆ ಮೆಡಿಸಿನ್ ಉಪಯೋಗವನ್ನ ನಮ್ಮ ದೇಹಕ್ಕೆ ಕೊಡ್ಬೇಕು.
ಎಸ್
ಯಾವಾಗ ಅದ್ರ ಪವರ್ ಕಮ್ಮಿ ಆಗಿರುತ್ತೋ, ಅದಕ್ಕೆ ಪವರು ಆಗ ಸಾಕಾಗೋದಿಲ್ವೋ, ಆವಾಗ ಎಷ್ಟೇ ದೊಡ್ಡ ಟ್ರೀಟ್ಮೆಂಟ್ ಕೊಟ್ಟರು ಸಹ ಬಾಡಿ ಅದನ್ನ ಹೀರ್ಕೊಳ್ಳೋದಿಲ್ಲ, ರಿಸೀವ್ ಮಾಡ್ಕೊಳ್ಳೋದು.
ಎಸ್ ರಿಸೀವ್ ಮಾಡ್ಕೊಳ್ಳಲ್ಲ,
ಅದಕ್ಕೆ ರೀಸನ್ನು ಹಲವಾರು ಇದೆ. ಒಂದು ಬಂದು ನಮ್ಗೆ ಯಾವುದೇ ಒಂದು ಕಾಯಿಲೆ ಬರಬೇಕಾದ್ರೂ ಸಹ ಅದಕ್ಕೆ ಸಂಬಂಧಪಟ್ಟಿರುವಂತಹ ಚಕ್ರಗಳು ಬ್ಲಾಕ್ ಆಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಚಕ್ರಗಳು ಬ್ಲಾಕ್ ಆಗಿರುತ್ತೆ. ಈ ಎಪಿಸೋಡ್ಸ್ ಅನ್ನ ಸ್ವಲ್ಪ ಹಳೆ ಇದಕ್ಕೆ ಹೋಗಿ ಎಪಿಸೋಡ್ಸ್ ಅನ್ನ ನೋಡಿದಾಗ ಹೇಳಿರ್ತೀನಿ ನಾನು, ಯಾವ ಚಕ್ರ ಬ್ಲಾಕ್ ಆದಾಗ ಏನ್ ಕಾಯಿಲೆ ಬರುತ್ತೆ, ಯಾವ ತರ ಚಕ್ರಗಳಿಂದ ನಮ್ಮ ದೇಹದ ಆರೋಗ್ಯವನ್ನ ಯಾವ ರೀತಿ ಕಾಪಾಡ್ಕೋಬಹುದು ಅಂತ ಎಲ್ಲವನ್ನ ನಾನು ಹೇಳಿದ್ದೀನಿ.
ಕಾಪಾಡ್ಕೊಳ್ಬೋದು. ಖಂಡಿತ ನಾವು ಚಕ್ರಗಳ ಬಗ್ಗೆ ನಾವು ಮಾತಾಡಿದ್ದೀವಿ, ದಯವಿಟ್ಟು ನೀವು ಹಿಂದೆ ಹೋಗಿ ನೋಡಿ. ಮೇಡಮ್, ಈಗ ನಾನೊಂದು ಮಧ್ಯದಲ್ಲಿ ಒಂದು ಡೌಟ್ ಬಂತು ನನಗೆ. ಈಗ reiki ಬಗ್ಗೆ ಹೇಳ್ತಾ ನೀವೇನು ಹೇಳಿದ್ರಿ ಅಂದರೆ, ನಮ್ಮ ಒಳಗಡೆ ಇರುವಂಥ ಡಾಕ್ಟರ್ ರೆಸ್ಪಾಂಡ್ ಮಾಡಬೇಕು, ಅವಾಗಷ್ಟೇ ಯಾವುದೇ ಕಾಯಿಲೆ ಗುಣ ಆಗಕ್ಕೆ ಸಾಧ್ಯ.
ಹ್ಮ್
ಆದರೆ ಈ ಈ ಒಳಗಡೆ ಇರುವಂಥ ಡಾಕ್ಟರು ಕೆಲವೊಬ್ಬರ ಹತ್ರ ಸ್ಟ್ರಾಂಗ್ ಇರ್ತಾನೆ, ಕೆಲವೊಬ್ಬರ ಹತ್ರ ವೀಕ್ ಇರ್ತಾನೆ, ಕೆಲವೊಬ್ಬರ ಹತ್ರ ಕಾಣೆ ಆಗಿರ್ತಾನೆ, ಹಿಂಗ ಹಿಂಗಾಗಿರುತ್ತೆ.
ಹೌದು,
ಬಹುಶಃ reiki ಅನ್ನೋದು ಈ ಒಳಗಡೆ ಇರೋ ಡಾಕ್ಟರ್ನ ಸ್ಟ್ರಾಂಗ್ ಮಾಡೋದೇ ರೇಖಿಯ ಮುಖ್ಯ ಉದ್ದೇಶ.
ಅದರ ಕೆಲಸ. ಹೌದು ಹೌದು ಹೌದು.
ಕರೆಕ್ಟಾ? ಹ್ಞೂ ಹ್ಞೂ
ಈಗ ಒಂದು ಮನುಷ್ಯನಿಗೆ ಕಾಯಿಲೆಗಳು ಬಂದು ಇದೇ ಜನ್ಮದಲ್ಲಿ ಮಾಮೂಲಿಯಾಗಿ ಪ್ರಾಬ್ಲಮ್ ಆಗ್ಬೋದು ನೋಡಿ. ಎಲ್ ಎಲ್ಲರೂ ಒಂದು ಏನ್ ನೆನ್ಪಿಟ್ಕೋಬೇಕಂದ್ರೆ, ಯಾವ ಒಂದು ಕಾಯಿಲೆ, ಈಗ ಕಿಡ್ನಿ ಪ್ರಾಬ್ಲಮ್ ಅಂತ ಇಟ್ಕೊಳ್ಳಿ, ನಾವು ಡಾಕ್ಟರ್ ಹತ್ರ ತೋರಿಸಿ ಅದು ಸರಿ ಹೋದ್ರೆ ಓಕೆ, ಸರಿ ಹೋಗಿಲ್ಲ ಅಂದಾಗ ಅದಕ್ಕೆ ಟ್ರೀಟ್ಮೆಂಟು ಬೇರೆ ಥರದಲ್ಲಿ ಟ್ರೀಟ್ಮೆಂಟ್ ಅದಕ್ಕೆ ಅಗತ್ಯ ಇರುತ್ತೆ. ಇಲ್ಲ ಇನ್ನೇನೋ ಒಂದು ಕಾಯಿಲೆ ಬಂತು, ಯಾವ ಒಂದು ಕಾಯಿಲೆ ನಾವು ಡಾಕ್ಟರ್ಗೆ ತೋರಿಸಿದ ತಕ್ಷಣ ಅಟ್ಲೀಸ್ಟ್ ಒಂದು ತಿಂಗಳಲ್ಲೋ ಎರಡು ತಿಂಗಳಲ್ಲೋ ಇಲ್ಲ ಮೂರು ತಿಂಗಳಲ್ಲೋ ಇಲ್ಲ ಆರು ತಿಂಗಳಲ್ಲೋ ಆ ಆ ಸಮಸ್ಯೆ ಕ್ಲಿಯರ್ ಆಯಿತು ಅಂದರೆ ಅದು ಖಂಡಿತ ನಮಗೆ ಈ ಜನ್ಮದಲ್ಲಿ ನಮ್ಮ ದೇಹದಲ್ಲಿ ಏನೋ ಇನ್ಫೆಕ್ಷನ್ ಆಗಿನೋ ಏನೋ ನರಗಳೇನೋ ಪ್ರಾಬ್ಲಮ್ ಆಗಿನೋ, ಅಂದರೆ ಮೆಡಿಕಲ್ ಪ್ರಕಾರ ಸ್ಕ್ಯಾನಿಂಗಲ್ಲಿ ಬ್ಲಡ್ ರಿಪೋರ್ಟಲ್ಲಿ ಏನು ಹೇಳ್ತಾರೋ ಅದ್ರ ಪ್ರಕಾರವಾಗಿ ನಮ್ಮ ದೇಹಕ್ಕೆ ಬಂದಿರುವಂತಹ ಕಾಯಿಲೆ ಆಗಿರುತ್ತೆ. ಆದರೆ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ತಗೊಂಡು, ಅವ್ರು ಹೇಳಿದ್ದು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಎಲ್ಲ ಮಾಡಿನೂ ಅಲ್ಲಿ ರಿಸಲ್ಟ್ ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ಅರ್ಥ ನಮ್ಮಲ್ಲಿರುವಂತಹ ಒಂದು ಶಕ್ತಿ ಏನಿದೆ, ನಮ್ಮಲ್ಲಿ ಒಂದು ಗುಣಪಡಿಸುವಂತಹ ಶಕ್ತಿ ಏನಿದೆ, ಆ ಶಕ್ತಿಯಲ್ಲಿ ಕಮ್ಮಿ ಆಗಿದೆ ಅಂತ ಅರ್ಥ.
ಓಕೆ.
ಆದ್ರಿಂದ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಈಗ ನಾವ್ ಎಷ್ಟೋ ವಿಚಾರಗಳು ಕೇಳ್ತೀವಿ, ಅಯ್ಯೋ ನಾನು ಮಾಡೋದೆಲ್ಲ ಮಾಡಿದೆ ಅದ್ಯಾಕೋ ಸರಿ ಹೋಗ್ಲಿಲ್ಲ. ಬರೀ ನಾವು ಆರೋಗ್ಯ ಅಂತಾನೆ ಅಲ್ಲ, ಸುಮಾರು ವಿಚಾರದ ಈ ಪದವನ್ನ ನಾವು ಬಳಕೆ ಮಾಡ್ತೀವಿ. ಅಯ್ಯೋ ನನ್ನ ಕೈಲಾಗಿದ್ದು ನಾನೆಲ್ಲ ಮಾಡಿದೆ, ಅದ್ಯಾಕೋ ಸರಿ ಹೋಗಿಲ್ಲ ಅಂದ್ರೆ, ಸರಿ ಹೋಗಿಲ್ಲ ಅಂದಾಗ ಅಲ್ಲಿ ಸರಿ ಮಾಡ್ಕೊಳ್ಳೋಂಥ ಒಂದು ಶಕ್ತಿ ಏನೋ ಅಲ್ಲಿ ಇಲ್ಲ ಅಂತ ಅರ್ಥ.
Yes yes.
ಅದು ಮುಖ್ಯವಾಗಿ ಚಕ್ರಗಳ ಬ್ಲಾಕೇಜಸ್ ಇಂದ ಈ ಸಮಸ್ಯೆ ಬರೋದು ಒಂದಿರುತ್ತೆ.
ಹ್ಞೂ ಹ್ಞೂ.
ಈಗ ಕೆಲವು ಇದು ಒಂದು ವಿಧಾನ ಆಯ್ತು. ಈಗ ಡಾಕ್ಟರ್ ಹತ್ರ ಹೋಗಿನೂ ಯಾಕೆ ಕ್ಲಿಯರ್ ಆಗಿಲ್ಲ ಅನ್ನೋದಕ್ಕೆ ಇವಾಗ ಇದೊಂದು ಉದಾಹರಣೆ ಆಯ್ತು. ರೇಖಿಲಿ ಏನಪ್ಪಾ ಅಂದ್ರೆ, ರೇಖಿಲಿ ಗುಣಪಡಿಸಬಹುದಾದ, ಗುಣಪಡಿಸಲಾಗದ, ಗುರುತಿಸಬಹುದಾದ, ಗುರುತಿಸಲಾಗದ ಈ ನಾಲ್ಕು ವಿಷಯಕ್ಕೂ ಸಹ ರೇಖಿ ವರ್ಕ್ ಮಾಡುತ್ತೆ.
ಓಕೆ
ಯಾಕೆ ಅಂದ್ರೆ ರೇಖಿ ಅನ್ನೋದು ಒಂದು ದಿವ್ಯ ಜ್ಞಾನ ಉಳ್ಳುವಂತ ಉಳ್ಳಂತಹ ಒಂದು ಪ್ರೇಮ ಶಕ್ತಿ. ಇದು ಇದು ವಿಶ್ವ ಚೈತನ್ಯ ಶಕ್ತಿ.
ಓಕೆ ಓಕೆ.
ಇದಕ್ಕೆಲ್ಲವೂ ಗೊತ್ತಿರುತ್ತೆ, ಎಲ್ಲವೂ ಇದಕ್ಕೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈಗ ನಾವೇನೋ ಒಂದು ಕಿಡ್ನಿ ಪ್ರಾಬ್ಲಮ್ ಅಂತ ಈಗ ನಾವು ರೇಖಿಯನ್ನ ಮಾಡ್ಕೊತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ನಾವು ರೇಖಿಯನ್ನ ಮಾಡ್ಕೊಂಡಾಗ ಆ ವ್ಯಕ್ತಿ ಆಲ್ರೆಡಿ ಈಗ ಹಾಸ್ಪಿಟಲ್ ಎಲ್ಲ ತೋರಿಸಿದ್ದಾರೆ, ಒಂದು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು, ಈಗ ಅವನಿಗದು ಕ್ಲಿಯರ್ ಆಗ್ತಾ ಇಲ್ಲ. ಈಗ ಫಸ್ಟು ಕಿಡ್ನಿ ಇನ್ಫೆಕ್ಷನ್ ಇಂದ ಈಗ ಕಿಡ್ನಿ ಫುಲ್ಲು ಫೇಲ್ಯೂರ್ ಆಗಿದೆ, ಈಗ ಡಯಾಲಿಸಿಸ್ ನಡೀತಾ ಇದೆ, ಇನ್ನ ಇನ್ನೊಂದು ಈ ತಿಂಗಳು ಡಯಾಲಿಸಿಸ್ ಮಾಡ್ಬಿಟ್ಟು ನೆಕ್ಸ್ಟ್ ಮಂತ್ ಅಲ್ಲಿ ಅದು ಕಿಡ್ನಿನೇ ಬೇರೆ ಕಿಡ್ನಿ ಹಾಕ್ಬೇಕು, ಈ ತರ ಎಲ್ಲ ಆಲ್ರೆಡಿ ಇದು ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಇದು ಯಾವುದೋ ಒಂದು ವ್ಯಕ್ತಿಗೆ. ಈಗ ರೇಖೆ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ಇದು ಅದರ ಮೂಲವನ್ನ ಹುಡ್ಕೊಂಡು ಹೋಗುತ್ತೆ. ಈಗ ಈ ವ್ಯಕ್ತಿಗೆ ಈ ತರ ಕಿಡ್ನಿ ಪ್ರಾಬ್ಲಮ್ ಆಗೋದಕ್ಕೆ ಕಾರಣ ಒಳಗಡೆ ಇರುವಂತಹ ಡಾಕ್ಟರ್ ಸ್ಪಂದಿಸ್ತಾ ಇಲ್ವಾ, ಒಳಗಡೆ ಇರುವಂತಹ ಇಮ್ಯುನಿಟಿ ಪವರ್ ಅಂತ ಹೇಳ್ತೀವಿ ಅಥವಾ will power ಅಂತ ಏನ್ ಹೇಳ್ತೀವಿ, ಅಂದ್ರೆ ನಮ್ಮಲ್ಲೇ ಇರುವಂತಹ ಒಂದು ಶಕ್ತಿ ಅದೇನಾದ್ರೂ ಫುಲ್ ಕುಗ್ಗೋಗಿದ್ಯಾ? ಒಂದು ವೇಳೆ ಆ ಶಕ್ತಿ ಕುಗ್ಗೋಗ್ಬೇಕಂದ್ರೆ ರೀಸನ್ ಏನು? ಇದೇನ್ ಪೂರ್ವ ಜನ್ಮದಲ್ಲಿ ಏನಾದ್ರೂ ಅವನ ಕಿಡ್ನಿಗಳು ಫೇಲ್ಯೂರ್ ಆಗಿ ಸತ್ತು ಅದನ್ನ ಸಬ್ ಕಾನ್ಶಿಯಸ್ ಮೈಂಡ್ ಮೆಮೊರಿಯಲ್ಲಿ ಉಳಿಸ್ಕೊಂಡು ಅದರ ಅನುಭವವನ್ನ ಈ ದೇಹಕ್ಕೆ ಅದು ಕೊಡ್ತಾ ಇದೆಯಾ? ಇಲ್ಲ ಏನಾದ್ರೂ ಬೇರೆ ತರ ನೆಗೆಟಿವ್ ಎನರ್ಜಿಗಳು ಬಂದು ಸೇರಿ ಏನಾದ್ರೂ ಆ ತರ ಆಗ್ತಾ ಇದೆಯಾ? ಇಲ್ಲಾಂದ್ರೆ ಬೇರೆ ಇನ್ಯಾವುದಾದ್ರೂ ಆ ತರ ಕಿಡ್ನಿ ಪ್ರಾಬ್ಲಮ್ ಆಗಿ ಸತ್ತೋಗಿರುವಂತ ಬೇರೆ ಸಬ್ ಕಾನ್ಶಿಯಸ್ ಮೈಂಡ್ ಏನಾದ್ರೂ ಈ ಸಬ್ ಕಾನ್ಶಿಯಸ್ ಮೈಂಡ್ಗೆ ಕನೆಕ್ಟ್ ಆಗಿದೆಯಾ?
ಓಕೆ.
ಈ ತರ ಅದು ಹುಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ.
ಈ ತರ ಅದು ಹುಡ್ಕೊಂಡು ಏನ್ ಮಾಡುತ್ತೆ, ಮೂಲಕ್ಕೆ ಟ್ರೀಟ್ಮೆಂಟು. ಈಗ ನೋಡಿ, ಇವಾಗ ಟ್ರೀಟ್ಮೆಂಟ್ ತಗೊಂಡೋಗಿ ಒಂದು ಹದಿನೈದು ದಿನಕ್ಕೆಲ್ಲ ಮೇಡಮ್ ನಮ್ಗಿನ್ನೂ ಏನು ಗೊತ್ತಾಗ್ತಾ ಇಲ್ಲ ಅಂದ್ರೆ ಗೊತ್ತಾಗಲ್ಲ. ಯಾಕೆ ಅಂದ್ರೆ ಅದು ನಿನ್ನಲ್ಲಿ ಇವಾಗ ಸದ್ಯಕ್ಕೆ ನಿಂಗೆ ನೋವು ಕಮ್ಮಿ ಮಾಡ್ಬಿಟ್ಟು ಮತ್ತೆ ಇನ್ನ ರೇಖೆ ಮಾಡಿದ್ ಬಿಟ್ಟಿದ ತಕ್ಷಣ ಮತ್ತೆ ನಿಂಗೆ ಅದು ನೋವು ಕೊಡ್ತಾ ಇಲ್ಲ. ಅದು ಬೇರು ಎಲ್ಲಿದೆ, ಆ ಬೇರಿನ ಸಮೇತ ಕೀಳಕ್ಕೆ ಅದು ಹೋಗ್ತಾ ಇರೋದು. ನಿಮ್ಗೆ ಇವತ್ತು ವಾಸಿ ಆಗ್ಬಿಟ್ಟು ನಾಳೆ ಮತ್ತೆ ಪ್ರಾಬ್ಲಮ್ ಮತ್ತೆ ರಿಟರ್ನ್ ಆಗೋದು, ಮತ್ತೆ ಸಮಸ್ಯೆ ಆಗೋದು ಆ ಥರ ಅಲ್ಲ. ಆದ್ರಿಂದ ಇದಕ್ಕಿನ್ನ ಒಂದು ರೀತಿ ಒಂದು ಒಂದ್ ಒಂದಿದೆ.
ಮೇಡಮ್, ನೀವು ದಿವ್ಯ ಶಕ್ತಿ, ಪ್ರೇಮ ಶಕ್ತಿ, ವಿಶ್ವ ಚೈತನ್ಯ ಇದನ್ನೆಲ್ಲ ಹೇಳಿದ್ರಿ ನೀವು. ಅಂದರೆ ಈ ಚೈತನ್ಯದ ಮೂಲಕನೇ reiki ಅನ್ನೋ reiki ಅಂತ, reiki ಅಂದ್ರೆ ಅದೇ ಮತ್ತು ಅದರ ಮೂಲಕನೇ ಇದು ಹೀಲ್ ಆಗೋದು ಅನ್ನೋ ಮಾತನ್ನ ತಾವು ಹೇಳಿದ್ರಿ. ಅಂದರೆ ಇಲ್ಲಿ ದೇವ್ರ ಬಗ್ಗೆ ನಂಬಿಕೆ ಇರುವಂಥವು ಇಂಥವ್ರಿಗೆ ಮಾತ್ರ ಇದು ಸಾಧ್ಯನಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಎರಡನೇ ಪ್ರಶ್ನೆ ಏನು ಬರುತ್ತೆ ಅಂದರೆ, ಕೆಲವರು ಯಾವುದೊಂದು ಕಾಯಿಲೆ ಗುಣ ಆಗಲಿ ಅಂತ ಹೇಳಿ ಅಥವಾ ಯಾವುದೋ ಸಮಸ್ಯೆ ಬಗೆಹರಿಯಲಿ ಅಂತ ಹೇಳಿ ಅವರು ದೇವಸ್ಥಾನಕ್ಕೆ ಹೋಗಿ ಹರಕೆ ಕೂಡ ಹೊತ್ಕೋತಾರೆ. ಆದರೂ ಕೂಡ ಕೆಲವೊಂದ್ಸಲ ಆಗುತ್ತೆ, ಕೆಲವೊಂದ್ಸಲ ಆಗಲ್ಲ. ಸೊ ಇದು ಹೇಗೆ, ಇದು ಇದಕ್ಕೇನು ಹೇಳ್ತೀರಿ?
ಇದು ಹೇಗೆ ಅಂತ ಅಂದ್ರೆ, ದೇವರಿಲ್ಲ ಅಂತ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ದೇವ್ರಿದ್ದಾರೆ. ದೇವ್ರಿದ್ದಾರೆ ಮೀನ್ಸ್ ಪಾಸಿಟಿವ್ ಎನರ್ಜಿ ಇದೆ. ಈಗ ಆ ಕ್ರಿಶ್ಚಿಯನ್ಸ್ಗೆ ಅವರು ಯೇಸುವಿಂದನೇ ಒಂದು ಬೇರೆ ಥರ ಎನರ್ಜಿ ಬರೋದಿಲ್ಲ. ಈಗ ನಾನು ಆಂಜನೇಯ ಸ್ವಾಮಿ ಪೂಜೆ ಮಾಡಿದಾಗ ಅಲ್ಲಿ ಬೇರೆ ಶಕ್ತಿ ಬರೋದಿಲ್ಲ, ಇಲ್ಲ ನಾನು ಒಂದು ಕಾಟೇರಮ್ಮನ ಪೂಜೆ ಮಾಡಿದಾಗ ಅಲ್ಲಿ ಬೇರೆ ಶಕ್ತಿ ಬರೋದಿಲ್ಲ. ಇಲ್ಲಿ ದೈವಿ ಶಕ್ತಿ ಅಂದ್ರೆ ಒಂದೇ, ಅದು ಪ್ಯೂರ್ ಆಗಿರುವಂತಹ ಒಂದು ಪಾಸಿಟಿವ್ ಎನರ್ಜಿ. ಅದನ್ನು reiki ಶಕ್ತಿ ಅನ್ಬೋದು, ಅದನ್ನು ಬ್ರಹ್ಮಾಂಡದ ಶಕ್ತಿ ಅನ್ಬೋದು, ಅದನ್ನು ಕಾಸ್ಮಿಕ್ ಎನರ್ಜಿ ಅನ್ಬೋದು, ವಿಶ್ವ ಚೈತನ್ಯ ಶಕ್ತಿ ಅನ್ಬೋದು. ಟೋಟಲ್ ಇರೋದೇ ಅದು ಪಾಸಿಟಿವ್ ಎನರ್ಜಿ. ಈಗ ನಮ್ಮ ಸಹಸ್ರಾರ ಚಕ್ರದ ಕೆಲಸ ಏನು? ಈಗ ನಾನು ಸುಮಾರು ಸಲ ನಾನು ಚಕ್ರಗಳ ಬಗ್ಗೆ ಹೇಳಿದಾಗ ನಾನು ಹೇಳಿದೆ, ಸಹಸ್ರಾರ ಚಕ್ರದ ಕೆಲಸ ಏನು ಅಂದ್ರೆ ಆಧ್ಯಾತ್ಮಿಕದೊಂದಿಗೆ ಸಂಪರ್ಕವಾದ ಕೊಂಡಿ. ಅದು ಸಂಪರ್ಕವನ್ನ ಏರ್ಪಡಿಸುವಂತ ಕೆಲಸ ಯಾವ್ದು ಮಾಡುತ್ತೆ? ನಮ್ಮ ಸಹಸ್ರಾರ ಚಕ್ರ ಮಾಡ್ತಾ ಇರುತ್ತೆ. ಯಾವಾಗ ನಮ್ಗೆ ನೆಗೆಟಿವ್ ಎನರ್ಜಿಗಳು ನಮ್ಮ ದೇಹದಲ್ಲಿ ಸೇರಿನೋ ಅಥವಾ ಪೂರ್ವ ಜನ್ಮದೋ ಇನ್ನೊಂದೋ ಮತ್ತೊಂದೋ ಯಾವುದೋ ಒಂದಾಗಿ ಏನಾಗಿದೆ, ನಮ್ಮ ಚಕ್ರಗಳು ಬ್ಲಾಕ್ ಆಗಿದೆ. ಆ ಚಕ್ರಗಳು ಬ್ಲಾಕ್ ಆದಾಗ ಮುಖ್ಯವಾಗಿ ಸಹಸ್ರಾರ ಚಕ್ರದ ಕೆಲಸ ಏನು? ದೈವಿ ಶಕ್ತಿಯನ್ನಾಗ್ಲಿ ಪಾಸಿಟಿವ್ ಎನರ್ಜಿ ಆಗ್ಲಿ ಹೀರ್ಕೊಂಡು ಮಿಕ್ಕ ಎಲ್ಲಾ ಚಕ್ರಗಳಿಗೂ ಸಹ ಆ ಒಂದು ಎನರ್ಜಿಯನ್ನ ಡಿಸ್ಟ್ರಿಬ್ಯೂಟ್ ಮಾಡೋ ಕೆಲಸವನ್ನ ಹೊಂದಿರುತ್ತೆ. ಇಲ್ಲಿ ಯಾವಾಗ ನಮ್ಗೆ ಸಹಸ್ರಾರ ಚಕ್ರ ಬ್ಲಾಕ್ ಆಗಿರುತ್ತೋ, ಇಪ್ಪತ್ನಾಲ್ಕು ಗಂಟೆ ದೇವಸ್ಥಾನದಲ್ಲಿ ಪೂಜೆ ಮಾಡಿದಾಗ, ಇವಾಗ ನಾವೇ ಆಗ್ಲಿ ನೀವೇ ಹೋಗ್ಲಿ ದೇವ್ರಿಗೆ ಹೋಗಿ ನಮ್ಮನ್ನ ಕಾಪಾಡುವಂತ ಕೈಗಳನ್ನ ಮುಗ್ದಾಗ ಡೈರೆಕ್ಟ್ ಆಗಿ ಫಿಲಮ್ ಅಲ್ಲಿ ತೋರ್ಸೋ ತರ ಡೈರೆಕ್ಟ್ ಆಗಿ ಅದರಿಂದ ಶಕ್ತಿ ನಮ್ಗೆ ಈ ತರ ಕನೆಕ್ಟ್ ಆಗೋದಿಲ್ಲ. ಅದು ಅದೇನಾಗುತ್ತೆ, ಆ ಶಕ್ತಿ ಹೋಗಿ ನಮ್ಮ ಮೇಲೆ ಇರುವಂತಹ ವಿಶ್ವ ಚೈತನ್ಯ ಶಕ್ತಿ ಅಥವಾ ರೇ reiki ಅಂದ್ರೆ ಪದ ಅವ್ರಿಗೆ ವಿಚಿತ್ರವಾಗಿ ಜನಗಳಿಗೆ ಕೇಳಿಸ್ತದೆ. reiki ಅಂದ್ರೆ ಒಂದೇ ಬ್ರಹ್ಮಾಂಡದ ಶಕ್ತಿ, ಕಾಸ್ಮಿಕ್ ಎನರ್ಜಿ, ವಿಶ್ವ ಚೈತನ್ಯ ಶಕ್ತಿ, ಯೂನಿವರ್ಸ್ ಎನರ್ಜಿ, ಇದನ್ನೇ ಅನ್ನೋದು.
ಎಸ್ ಎಸ್
ಆ ಶಕ್ತಿಗೆ ಹೋಗಿ ಅದು ಕನೆಕ್ಟ್ ಆಗುತ್ತೆ. ಆ ಶಕ್ತಿಗೆ ಹೋಗಿ ಅದು ಕನೆಕ್ಟ್ ಆದಾಗ ಏನಾಗುತ್ತೆ, ಆಗ ನಮ್ಮ ಸಹಸ್ರಾರ ಚಕ್ರದ ಮುಖಾಂತರ ಹರಿದು ಮಿಕ್ಕ ಎಲ್ಲಾ ಚಕ್ರಗಳಿಗೂ ಅದು ಹರಿಯುತ್ತೆ. ಯಾವಾಗ ಸಹಸ್ರಾರ ಚಕ್ರನೇ ಬ್ಲಾಕ್ ಆಗಿರುತ್ತೋ, ಈಗ ದೇವ್ರು ಕೊಡ್ತಾ ಇದ್ದ, ನೀನ್ ಅಲ್ಲಿ ಪೂಜೆ ಮಾಡ್ತಾ ಇದ್ದ ಅಥವಾ ಒಂದು ಹೋಮ ಮಾಡಿಸ್ತಾ ಇದ್ರ, ಇಲ್ಲ ಇನ್ನೇನೋ ಅಲ್ಲಿ ಮಾಡ್ತಾ ಇದ್ರ, ಏನೋ ಒಂದು ಹರಕೆ ಹೊತ್ಕೊಂಡಿದ್ರ, ಆ ಹರಕೆನ ತೀರಿಸಿದ್ರ ಓಕೆ, ದೇವ್ರು ಕೊಡ್ತಾ ಇದ್ದಾನೆ, ತಗೊಳಕ್ ನಿಮ್ ಚಕ್ರನೇ ಆಕ್ಟಿವ್ ಆಗಿಲ್ವೇ?
ಈ ಚಕ್ರ ಆಕ್ಟಿವ್ ಆಗಿಲ್ಲ ಅಂತಂದ್ರೆ ಇದಕ್ಕೊಂದು ಒಳ್ಳೆ ಎಕ್ಸಾಂಪಲ್ ಅಂತಂದ್ರೆ, ನಾವು ಈಗ ಟಿವಿನ ಕರೆಕ್ಟ್ ಫ್ರೀಕ್ವೆನ್ಸಿ ಮ್ಯಾಚ್ ಮಾಡಬೇಕು. ಆಂಟೆನಾ ಮುನ್ ಮುಂಚೆ ಇರ್ತಿತ್ತಲ್ಲ, ಅದನ್ನು ಕರೆಕ್ಟಾಗಿ ಹಿಂಗೆ ಮಾಡಿದ್ರೆ ಮತ್ತೆ ಮಾತ್ರ ಅದು ಸಿಗ್ನಲ್ ಬರಕ್ ಸಾಧ್ಯ.
ಹ್ಮ್
ರೇಡಿಯೋನು ಕೂಡ ನೀವು ಯಾವುದೋ ಸ್ಟೇಷನ್ ಕರೆಕ್ಟಾಗಿ ಇಟ್ಟರೆ ಮಾತ್ರ ಹಾಡು ಕೇಳುತ್ತೆ, ನೀವು ಮಧ್ಯದಲ್ಲಿ ಇಟ್ಟರೆ ಬರೀ ಸೌಂಡ್ ಬರುತ್ತೆ ಅಷ್ಟೇ ಬಿಟ್ಟರೆ. ಅದೇ ಥರ ಆ ಒಂದು ಎನರ್ಜಿ ಜೊತೆಗೆ, ಆ ಒಂದು ಕಾಸ್ಮಿಕ್ ಎನರ್ಜಿ ಜೊತೆಗೆ ನೀವು ಸಿಂಕ್ ಆಗಬೇಕಾಗತ್ತೆ. ಅಂದರೆ ಒಂದೇ ಪೇಜಲ್ಲಿ ಇರಬೇಕಾಗತ್ತೆ.
ಹೌದು,
ನಿಮ್ದು ಆಂಟೆನಾ ಮತ್ತು ಅದಕ್ಕೆ ಬರುವಂಥ ಸಿಗ್ನಲ್ಗಳು ಸಿಂಕ್ ಆಗಬೇಕಾದ್ರೆ, ಇಲ್ಲ ಅಂದರೆ ಅವ್ರು ಕೊಡ್ತಾ ಇದ್ದಾರೆ ಬಟ್ ನಿಮ್ಗೆ ರಿಸೀವ್ ಮಾಡ್ಕೊಳಕ್ ಆಗಲ್ಲ.
ರಿಸೀವ್ ಮಾಡ್ಕೊಳಕ್ಕಾಗ್ತಲ್ಲ. ಈಗ ನೋಡಿ, ಯಾರೋ ಒಂದು ವ್ಯಕ್ತಿ ನನಗೆ, ಮೇಡಮ್ ನಮ್ಗೆ ಏನೇನೋ ಡೌಟ್ಸ್ ಇದೆ ಮೇಡಮ್, ನಂಗೆ ಸಾಯಂಕಾಲ ಆರು ಗಂಟೆ ನೀವು ದಯವಿಟ್ಟು ಕಾಲ್ ಮಾಡಲೇಬೇಡ ಮೇ ಅಂತ ಏನೋ ನಂಗೊಂದು ನಿಮ್ ಹೇಳಿರ್ತಾರೆ. ಸರಿ, ನಾನೇನು ಮಾಡ್ತೀನಿ, ಆರು ಗಂಟೆಗೆಲ್ಲ ಒಂದು ಫ್ರೀ ಮಾಡಿಕೊಂಡು ಪಾಪ ಯಾರೋ ನನ್ನ ಪೇಷಂಟು ಪಾಪ ಪ್ರಾಬ್ಲಮ್ಸ್ ಇದ್ದಾರೆ, ಫಸ್ಟ್ ಅವ್ರಿಗೆ ಕಾಲ್ ಮಾಡೋಣ ಅಂತ ಮಾಡ್ತೀನಿ. ಅವ್ರು ಸ್ವಿಚ್ ಆಫ್ ಆಗಿದ್ರೆ ನಾನೇನು ಮಾಡಲಿ? ಅದೇ ಥರ ದೇವರು ನಮಗೆ ಕೊಡ್ತಾ ಇದ್ದಾರೆ. ದೇವ್ ದೇವ್ರು ಯಾವತ್ತೂ ಯಾರಿಗೂ ಮೋಸ ಮಾಡೋದಿಲ್ಲ. ಈಗ ಜನ ತುಂಬಾ ಜನ ಹೇಳ್ತಾರೆ ನೋಡಿ, ಅಯ್ಯೋ ದೇವ್ರು ಏನಪ್ಪ, ದೇವ್ರು ನಮ್ಮ ಬಗ್ಗೆ ಕಣ್ ತೆಗೆದು ನೋಡ್ತಾ ಇಲ್ಲ, ನಾನು ಇಷ್ಟು ವ್ರತ ಮಾಡ್ತೀನಿ, ಶುಕ್ರವಾರ ಮಂಗಳವಾರ ನಾನು ಮನೆಗೆ ಪ್ರತಿದಿನ ನಾನು ಪೂಜೆ ಮಾಡ್ತೀನಿ, ಸಾಯಂಕಾಲ ಆದ್ರೆ ನಾನು ದೀಪ ಹಚ್ತೀನಿ, ಬೆಳಿಗ್ಗೆ ಎದ್ದ ತಕ್ಷಣ ನಾನು ಕೈ ಮುಕ್ಕೊಂಡೇ ಹೊರಗಡೆ ಹೋಗೋದು ಅಂತ ಹೇಳ್ತಾರೆ. ಅದೆಲ್ಲ ಒಳ್ಳೆ ಹ್ಯಾಬಿಟೇ, ಒಳ್ಳೇದೇ, ನೀವೆಲ್ಲ ಮಾಡ್ತಾ ಇದ್ರೆ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆ ದೇವ್ರು ಕೊಟ್ಟಿದ್ದನ್ನ ತಗೊಳಕ್ ನಿಮ್ ಕೈ ಚಾಚ ಕೈಗಳೇ ಇಲ್ವೇ?
ಕರೆಕ್ಟ್. ರಿಸೀವ್ ಮಾಡ್ಕೊಳ್ಳೋಕೆ ನೀವು ನಿಮ್ಮ ಆಂಟೆನಾನ ಸರಿಯಾಗಿ ಫಿಕ್ಸ್ ಮಾಡಿ ಇಟ್ಕೊಂಡಿಲ್ಲ ನೀವು.
ಹ್ಮ್ ಇಟ್ಕೊಂಡಿಲ್ಲ.
ಸೊ ಇದು ಅಧ್ಯಾತ್ಮದಲ್ಲಿ ಇನ್ನೊಂದು ವರ್ಡ್ ಬರುತ್ತೆ, ಅಂದರೆ ಎಲ್ಲೋ ಒಂದು ಕಡೆ ಓದಿದ್ದು ನಾನು, ಕೆಲವರು ಕೆಲಸಗಳನ್ನ ಶುರು ಮಾಡ್ಕೊಂಡು ಹೋದರೆ ಅವರು ಎಲ್ಲ ಕೆಲಸಗಳ ಸಕ್ಸಸ್ ಆಗ್ತಾ ಹೋಗ್ತಾರೆ. ಕೆಲವೊಬ್ರಿಗೆ ಅಂದ್ರೆ ಅಷ್ಟೇ ಕೆಪಾಸಿಟಿ ಇದೆ ಇವ್ರಿಗೂ ಕೂಡ, ಆದರೆ ಪ್ರತಿಯೊಂದರಲ್ಲೂ ಅವ್ರಿಗೆ ಸ್ಟಕ್ ಆಗ್ತಾರೆ, ಪ್ರತಿಯೊಂದರಲ್ಲೂ ಅವ್ರಿಗೆ ಏನೋ ಒಂದು ಅಡೆತಡೆ ಬರುತ್ತೆ. ಯಾಕೆ ಅಂತ ಕೇಳಿದಾಗ ಒಬ್ರು ಹೇಳಿದ್ ನೆನಪು ಬಂತು ನನಗೆ, ನಿಮ್ಮ ಹತ್ರನೂ ಕೆಪಾಸಿಟಿ ಇದೆ, ಅವ್ರ ಹತ್ರ ಎಷ್ಟಿದೆ ಅಷ್ಟೇ ಕೆಪಾಸಿಟಿ ನಿಮ್ಮ ಹತ್ರನೂ ಇದೆ, ನೀವು ಬುದ್ಧಿವಂತರಿದ್ರೆ ಎಲ್ಲ ಇದ್ರೆ, ಬಟ್ ಗ್ರೇಸ್ ಅಂತಾರಲ್ಲ, ಆ ಗ್ರೇಸ್ ಮಿಸ್ ಆಗಿರುತ್ತೆ.
ಹೌದು, ಮಿಸ್ ಆಗಿರುತ್ತೆ.
ಸೊ ಆ ಗ್ರೇಸ್ ಇಲ್ಲದೆ ಇದ್ದಾಗ, ಅಂದ್ರೆ ಗ್ರೇಸ್ ಅಂದ್ರೆ ಏನು ಅಂತಂದ್ರೆ, ಈಗ ಒಂದು ಒಂದು ಸಿಸ್ಟಮ್ ವರ್ಕ್ ಆಗಬೇಕಾದ್ರೆ, ಒಂದು ಮಷಿನ್ ವರ್ಕ್ ಆಗಬೇಕಾದ್ರೆ ಅದಕ್ಕೆ ಲುಬ್ರಿಕೆಂಟ್ ಬೇಕಲ್ವಾ, ಒಂದು ಆಯಿಲ್ ಬೇಕಾಗುತ್ತೆ, ಗ್ರೀಸ್ ಬೇಕಾಗುತ್ತೆ. ಆ ಗ್ರೀಸ್ ಇದ್ರೆ ಸ್ಮೂತಾಗಿ ರನ್ ಆಗುತ್ತೆ. ನಾವು ಆಯಿಲ್ ಹಾಕ್ತೀವಲ್ಲ ಚಕ್ರಗಳಿಗೆ, ಆ ಥರ ಆಯಿಲ್ ಇಲ್ಲದೆ ಇದ್ದಾಗ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಸ್ಟಕ್ ಆಗುತ್ತೆ. ಸೊ ಆ ಗ್ರೇಸನ್ನು, ಆ ಗ್ರೀಸ್ ಅಥವಾ ಗ್ರೇಸನ್ನು ರಿಸೀವ್ ಮಾಡ್ಕೊಳ್ಳೋದೇ ಮುಖ್ಯವಾಗಿ ರೇಖೆಯ ಉದ್ದೇಶ ಮತ್ತು ರೇಖೆಯ ಪರ್ಪಸ್. ಸೊ ಎಸ್ ಮೇಡಮ್, ಇದು ಈ ವಿಚಾರಗಳನ್ನ ನಮ್ಮ ಜೊತೆಗೆ ನೀವು ಶೇರ್ ಮಾಡ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದ ನಿಮಗೆ. ಯಾಕೆಂದರೆ ಇದು ಬಹಳಷ್ಟು ಎಪಿಸೋಡ್ಗಳಾದ್ಮೇಲೆ ಮತ್ತೆ ಈ ಡೌಟ್ ಬಂದಿರೋ ಸಾಧ್ಯತೆ ಇರುತ್ತೆ, ಯಾಕೆ ನೀವು ರೇಖೆ ಬಗ್ಗೆನೇ ಹೇಳ್ತೀರಾ ಅನ್ನೋ ಡೌಟ್ ಬರುತ್ತೆ.
ಹೌದು
ಹೀಗಾಗಿ ಇದು ಬೇರೆ ಬೇರೆ ಮೆಡಿಸಿನ್ಗಳಲ್ಲಿ ಅಫ್ಕೋರ್ಸ್ ಎಲ್ಲ ಮೆಡಿಸಿನ್ಗಳ ಬಗ್ಗೆ ಗೌರವ ಇಟ್ಕೊಂಡೇ ಹೇಳೋದಾದ್ರೂ ಕೂಡ ಅಲ್ಲಿ ಒಂದು ಟೂಲ್ ಇದೆ, ಆ ಒಂದು ಒಂದು ಔಷಧ ಇದೆ, ಒಂದು ಇಂಜೆಕ್ಷನ್ ಇದೆ, ಎಲ್ಲವೂ ಇದೆ, ಹಾಸ್ಪಿಟಲ್ಗಳಿದೆ ಎಲ್ಲ. ಇಲ್ಲಿ ಅದರ ಹೊರತಾಗಿ ಅಥವಾ ಅದನ್ನು ಹೊರತುಪಡಿಸಿ ಅದಕ್ಕಿಂತ ಮೀರಿದ್ದೊಂದು ಶಕ್ತಿ ಇದೆ. ಆ ಶಕ್ತಿ ಏನಂದ್ರೆ ಅದು ಎಲ್ಲೂ ಅದಕ್ಕೆ ಆ ಶಕ್ತಿ ಯಾವುದಂದ್ರೆ ಮೇಡಮ್ ಹೇಳ್ದಂಗೆ ಒಂದು ಬ್ರಹ್ಮಾಂಡ ಶಕ್ತಿ, ಒಂದು ಚೈತನ್ಯ ಶಕ್ತಿ. ಆ ಶಕ್ತಿ ನಿಮ್ಮ ಹತ್ರನೂ ಇದೆ, ಹೊರಗಡೆನೂ ಇದೆ, ಎರಡನ್ನೂ ಸಿಂಕ್ ಮಾಡುವಂಥ ಕೆಲಸವನ್ನು reiki ಎಕ್ಸ್ಪರ್ಟ್ಸ್ ಮಾಡ್ತಾರೆ ಅಲ್ವಾ? Correct.
ಹೌದು sir.
Yes, thank you madam, ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದಕ್ಕಾಗಿ thank you very much. So ಸ್ನೇಹಿತರೆ.